ರೈತರ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ರಧಾನಿ narendra modi ನೇತೃತ್ವದ ಸರ್ಕಾರ ಘೋಷಿಸಿರುವ ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆಗೆ ಕೊಪ್ಪಳ ಜಿಲ್ಲೆಯ ಕೃಷಿಕರು ಸಂತಸ ವ್ಯಕ್ತಪಡಿಸಿದ್ದಾರೆ. ಕೃಷಿಯಲ್ಲಿ ಹೆಚ್ಚಿನ ಇಳುವರಿ ಹಾಗೂ ವ್ಯವಸಾಯದ ಹಲವು ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಜಾರಿಯಾಗಿರುವ ಧನಧಾನ್ಯ ಕೃಷಿ ಯೋಜನೆ ಕುರಿತಂತೆ ದೂರದರ್ಶನದೊಂದಿಗೆ ರೈತರು ಹಾಗೂ ಸಾರ್ವಜನಿಕರು ಸಂತಸ ಹಂಚಿಕೊಂಡಿದ್ದಾರೆ. ನ್ಯಾಷನಲ್ ಪ್ಯಾರಾಮೆಡಿಕಲ್ ಕಾಲೇಜಿನ ಆಡಳಿತಾಧಿಕಾರಿ ಗೀತಾ ಬಳ್ಳಾರಿ, ರೈತರಿಗೆ ನೆರವಾಗುವ ದೃಷ್ಟಿಯಿಂದ ಹಿಂದುಳಿದ 100 ಪ್ರದೇಶಗಳಲ್ಲಿ ಧನಧಾನ್ಯ ಯೋಜನೆ ಜಾರಿಗೆ ಬರುತ್ತಿರುವುದು ಆರ್ಥಿಕವಾಗಿ ಸಹಾಯಕವಾಗಲಿದೆ.
1.7 ಕೋಟಿ ರೈತರಿಗೆ ಇದು ಪ್ರಯೋಜನವಾಗಿದೆ. ಅದೇ ರೀತಿಯಾಗಿ ರೈತರಲ್ಲಿ ವೈವಿಧ್ಯತೆಯನ್ನು ತಗೊಂಡ್ ಬಂದಿದ್ದಾರೆ. ನಮ್ಮ ಭಾಗದಲ್ಲಿ ಯಾವ್ಯಾವ ಬೆಳೆ ಬೆಳಿತೀವಿ ಅದನ್ನ ನಾವು ಬೆಳಿಬಹುದು. ಅಲ್ಲೇ ಲೋಕಲ್ ಆಗಿ ನಾವು ಮಾರ್ಕೆಟ್ ಅನ್ನ ನಮಗೆ ಮಾಡಿಕೊಟ್ಟಿದ್ದಾರೆ. ನಾವು ಅಲ್ಲೇ ನಮ್ ಬೆಳೆದಿರುವಂತ ಬೆಳೆಗಳನ್ನು ಕೂಡ ನಾವು ಮಾರಾಟ ಮಾಡ್ಬೋದು.
ಬಂಜರು ಭೂಮಿ ಅಭಿವೃದ್ಧಿ ಸೇರಿದಂತೆ ಹಲವು ಸಮಸ್ಯೆಗಳತ್ತ ಈ ಯೋಜನೆ ಗಮನಹರಿಸಲಿದೆ ಎಂದು ಹೇಳಿದರು.
ಇದೇನ್ ರೈತರಿಗೆ ಏನಾಗಿದೆ ಅಂದ್ರೆ ದಲ್ಲಾಳಿಗಳ ಕಾಟದಿಂದ ತಪ್ಪಿಸ್ಕೊಳ್ಳಿಕ್ಕೆ ಇದು ಒಂದು ಒಳ್ಳೆ ಅವಕಾಶ ಆಗಿದೆ ಸರ್. ನಾನು ಇದನ್ನ ತುಂಬಾ ಅಪ್ರಿಶಿಯೇಟ್ ಮಾಡ್ತೀನಿ. ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸಕ್ ಇಷ್ಟಪಡ್ತೀನಿ ಸರ್.
ಈ ಸಂಸ್ಕರಣಾ ಘಟಕಗಳನ್ನ ತಯಾರು ಮಾಡಿ
ರೈತ ಗಣೇಶ್, ಕೃಷಿಕನೇ ದೇಶದ ಬೆನ್ನೆಲುಬು. ರೈತರ ಸಮಸ್ಯೆಗಳನ್ನು ಅರಿತಿರುವ ಪ್ರಧಾನಿ narendra modi ಅವರು ಈಗಾಗಲೇ ಹಲವು ಯೋಜನೆಗಳನ್ನು ರೈತರಿಗಾಗಿ ಜಾರಿಗೆ ತಂದಿದ್ದರು. ಈಗ ಧನಧಾನ್ಯ ಯೋಜನೆಯು ರೈತರಿಗೆ ಇನ್ನಷ್ಟು ಬಲ ತುಂಬಲಿದೆ ಎಂದರು.
ಇನ್ನಿತರ ಉದ್ಯೋಗಗಳನ್ನ ಪ್ರಾರಂಭ ಮಾಡಬಹುದು ರೈತರು ಅಂತಕ್ಕಂಥದ್ದನ್ನ.
ಫಸಲ್ ಬಿಮಾ ಯೋಜನೆ, ಈ ತರ ಹತ್ತಾರು ಯೋಜನೆಗಳು ಕೊಡೋದು, ಮತ್ತೆ ವಾರ್ಷಿಕವಾಗಿ ಅವರಿಗೆ ಹಣವನ್ನು ಕೊಡುವಂತ ಯೋಜನೆ, ಪ್ರತಿ ವರ್ಷ 4 ಎಕರೆ ಒಳಗಿದ್ದವರಿಗೆ 6,000 ರೂಪಾಯಿ ಕೊಡುವಂತ ಯೋಜನೆ, ಇಂತಹ ಹಲವಾರು ಯೋಜನೆಗಳನ್ನ ನಮ್ಮ ಮೋದಿ ಸರ್ಕಾರ ಮಾಡ್ತಾ ಇದ್ದು, ಈಗ ಮಹತ್ವಾಕಾಂಕ್ಷೆ 100 ಜಿಲ್ಲೆಗಳಲ್ಲಿ ಈ ಒಂದು ಯೋಜನೆಯನ್ನ ಅಳವಡಿಸ್ತಾ ಇದೆ.
ಸ್ಥಳೀಯರಾದ ಗಿರೀಶ್, ರೈತರಿಗೆ ಹೆಚ್ಚಿನ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಜಾರಿಯಾಗಿರುವ ಧನಧಾನ್ಯ ಕೃಷಿ ಯೋಜನೆಯು ದೇಶದ ಪ್ರಗತಿಗೆ ಪೂರಕವಾಗಲಿದೆ ಎಂದು ತಿಳಿಸಿದರು.